ಯಾಕೆ ಪಾಪನ್ ಕ್ರೀಮ್ ಯಾಕೆ ತಗೊಂಡಿದ್ದೆ
ಹಾಕೊಳ್ಳೋದ್ರಿಂದ.
ನೀನಾ?
ಹ್ಮ್.
ನಿನ್ಗೆ ಎಷ್ಟು ವರ್ಷ ಇವಾಗ?
ಹ್ಮ್ ಐದು ವರ್ಷ.
ಐದು ವರ್ಷ, ಆರು ವರ್ಷ ತುಂಬ್ತದೆ ಇನ್ನೊಂದು ತಿಂಗಳು ಕಳೆದ್ರೆ.
ಹ್ಮ್.
ಹಾಂ, ಅದು ಚಿಕ್ಕ ಮಕ್ಳಿಗೆ ತಾನೇ ಹಾಕ್ಕೊಳ್ಳೋದು.
ಹ್ಮ್.
ಮತ್ತು ನೀನು ಯಾಕೆ ತಗೊಂಡಿದ್ದೆ? ನೀನು ಪುಟಾಣಿ ಆಗಿದ್ದಾಗ ನಿನ್ಗೆ ಹಾಕ್ತಿದ್ರು ತಾನೇ?
ಹಾ.
ಇವಾಗ ನೀನು ದೊಡ್ಡವರು.
ಇಷ್ಟ ಕ್ರೀಮ್ ಹಾಕ್ತಿದ್ರು.
ಹಾಂ, ಇವಾಗ ಯಾಕೆ ತಗೊಂಡೆ ನೀನು? ಯಾರನ್ನ ಕೇಳ್ಬಿಟ್ಟು ತಗೊಂಡೆ?
ಯಾರನ್ನು ಕೇಳಲಿಲ್ಲ.
ದರ್ಶನ್ ಕೇಳಿದ?
ಹ್ಮ್ ಹ್ಮ್.
ಅವ್ರ ಅಮ್ಮನ ಕೇಳಿದ್ದ? ಅವ್ರ ಅಪ್ಪನ ಕೇಳಿದ್ದ?
ಹ್ಮ್ ಹ್ಮ್.
ಅವ್ರ ಅಜ್ಜಿನ ಕೇಳಿದ್ದ?
ಹ್ಮ್ ಹ್ಮ್.
ಯಾರನ್ನ ಕೇಳಿದೆ?
ಯಾರನ್ನು ಕೇಳಿಲ್ಲ.
ನೀವೆಲ್ಲ
ಯಾರನ್ನೂ ಕೇಳಿಲ್ವಾ? ಮತ್ತೆ ಯಾಕೆ ತಗೊಂಡೆ ನೀನು? ಯಾಕೆ ತಗೊಂಡೆ? ಬೇಗ ಮಾತಾಡಬೇಕು ನನಗೆ.
ಆಟ ಅಂತ ತಗೊಂಡಿದ್ದೆ.
ಅದು ಆಟ ಆಡೋ ವಸ್ತುನಾ?
ಇಲ್ಲ.
ಪಾಪ ಮೈಗೆ ಹಾಕೋ ಕ್ರೀಮು ಆಟ ಆಡೋ ವಸ್ತುನಾ?
ಹಾ ಹಾ.
ಹಾಂ, ಮತ್ತೆ ಯಾಕೆ ತಗೊಂಡೆ?
ಛ!
ಪಟ ಪಟ ಮಾತಾಡು. ಈಗ ಅಮ್ಮ ಕೇಳ್ತು ತಾನೆ, ತಗೊಂಡಿದ್ದ ನೀನು ಅಂತ ಕೇಳ್ತು ತಾನೆ?
ಹ್ಮ್.
ಏನಂದೆ ನೀನು?
ಇಲ್ಲ ಅಂದೆ.
ಸುಳ್ಳು ಕಲ್ ಸುಳ್ಳು ಹೇಳೋದು ಬೇರೆ ಕಲ್ತಿದ್ಯಾ?
ಇಲ್ಲ.
ಯಾರು ಹೇಳ್ಕೊಟ್ಟಿದ್ದು ಸುಳ್ಳು ಹೇಳೋದ್ನ ನಿಂಗೆ?
ಯಾರು ಹೇಳ್ಕೊಟ್ಟಿಲ್ಲ ನಂಗೆ.
ಮತ್ತೆ ಅದು ಹೆಂಗೆ ಸುಳ್ಳು ಹೇಳಿದೆ ನೀನು ಇಲ್ಲ ಅಂತ? ಹಾಂ
ಎಲ್ಲೂ ಕೊಡ್ಸ್ಕೊಂಡಿಲ್ಲ, ಅದನ್ನೆಲ್ಲೂ ನೋಡಿಲ್ಲ, ಸುಳ್ಳು ಹೇಳ್ದ.
ಹಾಂ, ನೀನು ಮಾತ್ರ ಕಲ್ತಿದ್ಯಾ ಚೆನ್ನಾಗಿ. ನೀನು ಚೆನ್ನಾಗಿ ಸುಳ್ಳು ಹೇಳ್ತಿದ್ಯಾ.
ಹ್ಮ್.
ಕೇಳಿದ ತಕ್ಷಣ ಸತ್ಯ ಒಪ್ಕೊಳ್ಳಲ್ಲ. ಮೊದಲು ಸುಳ್ಳು ಹೇಳ್ತೀಯ, ಆಮೇಲೆ ನಿಜ ಹೇಳ್ತೀಯ.
ಹಾ.
ಹಾಂ, ಎರಡು ಒದೇನೋ ಇಲ್ಲ ಎದುರಿಸೋದು ಏನಾರ ಮಾಡ್ತು ಅಂದಾಗ ನಿಜ ಕರೆಕ್ಟಾಗಿ ಹೇಳ್ತೀಯ.
ಹೌದು.
ಹೌದು ತಾನೇ?
ಹ್ಮ್.
ನಿಂಗೆ ಒದೆ ತಿನ್ನೋಕೆ ಇಷ್ಟನಾ?
ಇಲ್ಲ.
ಮತ್ತೆ ಸುಳ್ಳು ಯಾಕೆ ಹೇಳ್ತೀಯ? ನಿಮ್ಮ ಮ್ಯಾಮ್ಗೆ ಹೇಳ?
ಬೇಡ.
ಜೀವಿತ ಮನೇಲಿ ಡೈಲಿ ಸುಳ್ಳು ಹೇಳ್ತಾಳೆ ಅಂತ ಮ್ಯಾಮ್ಗೆ ಹೇಳ?
ಬೇಡ.
ಹೇಳ್ಬಾರ್ದು ತಾನೇ?
ಹ್ಮ್.
ಹಾಂ,
ಚೂರಲ್ಲ.
ಬರೀ ಇದೇ ಇದೇನೋ ಹೆಂಗಿ ಪಿಂಗಿ ಕೆಲಸ ಅಂತಾರಲ್ಲ, ಹಂಗೆ ಮಾಡ್ತೀಯ ನೀನು. ಹಾಂ, ನೀನು ತಗೊಂಡಿದ್ದು ತಪ್ಪಲ್ಲ, ಆಯ್ತು ಪಾಪ, ಏನೋ ನಿನಗೊಂಥರ ಆಸೆ ಅನ್ನಿಸ್ಬಿಡ್ತು, ತಗೊಂಡೆ, ಓಕೆ. ಬಟ್ ಕೇಳಿದ ತಕ್ಷಣ ಹೇಳ್ಬೇಕು ತಾನೇ ಯಾರು ತಗೊಂಡಿದ್ದು ಅಂತ.
ಹ್ಮ್. ಹ್ಮ್.
ತಗೊಂಡ್ಬಿಟ್ಟಿದ್ಯಾ, ಆ ಕ್ರೀಮೆಲ್ಲ ಅರ್ಧ ಈಚೆಗೆ ಬಂದದೆ, ಅದನ್ನು ಕರೆಕ್ಟಾಗಿ ಹಾಕೊಳಕ್ಕಾಗಿಲ್ಲ, ಹಂಗಂಗೆ ಮುಚ್ಬಿಟ್ಟು ಮಡಗ್ಬಿಟ್ಟಿದ್ಯಾ.
ಹ್ಮ್.
ಅದೆಲ್ಲ ಸರಿ, ಆ ಕ್ರೀಮ್ ತಗೊಂಡು ನಿನ್ನ ಮಖಕ್ಕೆ ಹಾಕೊಂಡೆ, ಎಲ್ಲಿ ಏನಕ್ಕೆ ಹಾಕೊಂಡೆ?
ಏನಕ್ಕೂ ಹಾಕೊಂಡಿಲ್ಲ.
ಮತ್ತೆ ಏನು ಮಾಡಿದೆ ಕ್ರೀಮ್ನ?
ಮುಚ್ಚ್ ಮಡಗ್ನ.
ಏಯ್, ಆಟ ಆಡೋಕ್ಕೋಸ್ಕರ ತಗೊಂಡಿದ್ದ?
ಹ್ಮ್.
ಹೌದಾ? ಚೆನ್ನಾಗಿ ಆಟ ಆಡ್ದ? ಆಟ ಆಡ್ದ?
ಇಲ್ಲ.
ಮತ್ತೆ ಸುಮ್ಮನೆ ಕ್ರೀಮೆಲ್ಲ ಹಿಂಗೆ ಪ್ರೆಸ್ ಮಾಡಿ ಇಸಿಕ್ಬಿಟ್ಟು ಹೊರಗಡೆ ಬರ್ಸ್ಬಿಟ್ಟು ಹಂಗೆ ಮಡಗ್ಬಿಟ್ಟಾ? ಹಾಂ,
ಹ್ಮ್ ಹ್ಮ್.
ಮತ್ತೆ ಏನು ಮಾಡಿದೆ ಕರೆಕ್ಟಾಗಿ ಹೇಳು.
ಹಂಗೆ ಮಾಡಿದ್ದೆ.
ಬಾಯ್ ಬಾಯ್, ನೀನು ಬಾ, ಮುಂದಕ್ಕೆ ಬಾ,
ಹ್ಮ್. ಹ್ಮ್ ಹ್ಮ್.
ಬಾ, ಮಕ್ಕಳು ಮುಂದಕ್ಕೆ ಬರಬೇಕು, ಬಾ.
ಹ್ಮ್. ನೀ ಮಾಡಿದ್ನ.
ಆ ಹೊಡಿಯೋದು ಬಡಿಯೋದು ಸೆಕೆಂಡ್ರಿ, ಮೊದಲು ನೀನು ಮುಂದೆ ಬಾ ಹೇಳ್ತೀನಿ. ನಾನು ಹೊಡಿತೀನೋ ಮುತ್ತು ಕೊಡ್ತೀನೋ ಸೆಕೆಂಡ್ರಿ, ನಿಂಗೆ ಗೊತ್ತಾ ನಾನು ಹೊಡಿತೀನಿ ಅಂತ?
ಹ್ಮ್.
ಹಾಂ, ನಾನು ಹೊಡಿತೀನಿ ನಿನಗೆ?
ಹ್ಮ್. ನೀ ಹೊಡಿತಿ ಅಂತ ನಂಗೆ ಗೊತ್ತು.
ನಿನ್ನ ಯಾರು ಜಾಸ್ತಿ ಪ್ರೀತಿ ಮಾಡೋದು?
ಕುತ್ಕೊಳ್ಳ.
ನೀನು ಯಾರ ಪಕ್ಕ ಮಲ್ಕಂತೀಯ?
ಇಲ್ಲ ಮನೆ.
ನೀನ್ ಬರ್ಕ.
ಹಾ, ಮತ್ತೆ ನೀನು ನನ್ನ ಮುದ್ದಿನ ಮಗಳು ತಾನೆ?
ನೀನ್ ಬರ್ಕ.
ನನ್ನ ಮುದ್ದಿನ ಮಗಳು ತಾನೆ?
ಹ್ಮ್.
ಹಾ, ನೀನು ನನ್ನ ಮುದ್ದಿನ ಮಗಳು ತಾನೆ?
ಹ್ಮ್.
ಯಾರು ನೀನು ಜಾಸ್ತಿ ಪ್ರೀತಿ ಮಾಡೋದು?
ನೀನ.
ಹಾ, ಆವಾಗಲೇ ಕೈ ಎಲ್ಲ ಬೇರೆ ಕಡೆ ಹೋಯ್ತಾ ಇತ್ತು.
ನೀನ.
ನಾನು ಎಲ್ಲೇ ಹೋದ್ರು ನನ್ನ ಬಾಲ ಬಂದಂಗೆ ನೀನು ನನ್ನ ಹಿಂದೆನೇ ಬತ್ತೀಯ ತಾನೆ?
ಚಾರ್ಜ್ ನೀರ್ಗೆ ಬರಕ್ಕೆ ಕರ್ಕೊಂಡು ಹೋಗ್ಲಿಲ್ಲ.
ಆ, ಇದು ಇವಾಗ ಸಿಕ್ಕಾಪಟ್ಟೆ ಮಳೆ ಹುಯ್ತಾ ಇದೆ, ಚಳಿಗಾಲ, ನಿಂಗೆ ಸೆತೆ ಸೆಕೆ ಆಗತ್ತು, ಸೆಕೆ ಅಂತೀನಿ, ಶೀತ ಆಗುತ್ತೆ, ನೆಗಡಿ ಆಗುತ್ತೆ, ಆಮೇಲೆ ಸ್ಕೂಲಿಗೆ ಚಕ್ಕರ್ ಆಗ್ತೀಯಾ, ಆಮೇಲೆ ಸ್ಕೂಲಲ್ಲಿ ಪಾಠಗಳೆಲ್ಲ ಮಿಸ್ ಆಗ್ತವೆ.
ಹ್ಮ್. ಹ್ಮ್.
ಅದಕ್ಕೋಸ್ಕರ ರಾತ್ರಿ ಹೊತ್ತು ನೀರು ಹಿಡ್ಕೊಂಬರಕ್ಕೆ ಹೋದಾಗ ಕರ್ಕೊಂಡು ಹೋಗ್ಲಿಲ್ಲ. ಈಗ ಅವಾಗಲೇ ಗೋಬಿ ತಗೊಂಬರಕ್ಕೆ ಹೋದಾಗ ಕರ್ಕೊಂಡೋಗಿದ್ದೆ ತಾನೆ?
ಹ್ಮ್.
ಅದೇನೋ ನಿಮ್ಮ ಸ್ಕೂಲ್ ಪ್ರಾಜೆಕ್ಟ್ ಬೇಕು ಅಂತ ಹೇಳಿದಾಗ ಕರ್ಕೊಂಡೋಗಿ ತಾನೆ?
ಛ ಛ.
ಅದೆಲ್ಲ ಬಿಟ್ಟೋಗಿದ್ನಾ?
ಬೇಡವಾ?
ಇಲ್ಲ.
ಕರ್ಕೊಂಡೋಗಿದ್ದೆ ತಾನೆ?
ಹ್ಮ್.
ಹಾಂ, ಮತ್ತೆ ನಾನು ಬಿಟ್ಟೋದ್ರೆ ನಿನ್ನ ಒಳ್ಳೇದಕ್ಕೆ ತಾನೇ ಬಿಟ್ಟೋಗೋದು.
ಹ್ಮ್.
ಹಾಂ, ನೀನು ಯಾಕಂದ್ರೆ ಅರ್ಥ ಮಾಡ್ಕೊಳ್ಳಲ್ಲ ಯಾಕೆ? ಯಾ
ನಂಗೆ ಇಷ್ಟ ಇರಲ್ಲ.
ಮತ್ತೆ ಕರೆದ ತಕ್ಷಣ ಬಾ ಅಂದರೆ ಬರಲ್ಲ ಅಂತೀಯಾ? ಏ, ನಿನ್ಗೆ ಯಾವಾಗಲೂ ಹೊಡೆಯೋದೇ ಕೆಲಸನ ನನಗೆ? ನಿಂಗೆ ಹೊಡೆದು ಬಿಡ್ತೀರ ನಾನು? ತಪ್ಪು ಮಾಡ್ದಾಗ ಏನು ಮಾಡ್ಬೇಕಪ್ಪ ಹಂಗಾರೆ?
ಬೈಬೇಕು, ಹೊಡಿಬೇಕು.
ಹಾಂ, ಮತ್ತೆ ಅದಕ್ಕೆ ಮತ್ತೆ ಕರೆದಿದ್ದು. ನೀನು ದೂರ ನಿಂತಿದ್ದಾಗ ಬೈತಿರ್ತೀನಿ, ಹತ್ರ ಬಂದಾಗ ಹಿಡ್ಕೊಂಡ್ ಬಾರಿಸ್ತೀನಿ. ಬಾ ಬಾ ಬಾ, ಹತ್ರ ಬಾ. ಅವಾಗಿಂದ ಬೈದಿದ್ದೀನಿ, ಬೈದಿರೋ ಸಾಕು, ಈಗ ಹೊಡಿತೀನಿ ಬಾ. ಬೇಗ ಬಾ, ನನಗೆ ಅರ್ಜೆಂಟ್ ಟೈಮ್ ಇಲ್ಲ. ಹೊಡಿಬೇಕು ಚೆನ್ನಾಗಿ ಪಟ ಪಟ ಅಂತ ಫಸ್ಟು.
ಯಪ್ಪ, ತೊಟ್ಲು ತಮ್ಮಗ.
ನಾಯಿ ಹೊಡೆದಂಗೆ ಹೊಡಿತೀನಿ ಬೈಲಿ. ಅದೇನು ತೊಟ್ಲಂತೆ ತಗೊಂಬಿಡೋಕಮ್ಮಂಗೆ.